ಇನ್ನೊಂಚೂರು.
ಅಪ್ಪ, ಮದ್ವೆಗೆ ಇನ್ನೊಂದು ವಾರ ಇದೆ, ನಾನು ಇಷ್ಟು ತಿಂದ್ರೆ ಅಷ್ಟೇ.
Yes sir. Jai Hind sir. ಮದುವೆ ಡೇಟ್ ಮಾತ್ರ ಚೇಂಜ್ ಮಾಡಬೇಡ.
ಮದುವೆಗಿನ್ನೂ ಒಂದೇ ವಾರ.
ಎಲ್ಲ ಕರೆಕ್ಟ್ ಆಗಿರ್ಬೇಕು, ಒಂದ್ ಕೋಟು ಮಿಸ್ ಆಗಂಗಿಲ್ಲ.
ನಮಸ್ಕಾರ.
ಅಮ್ಮ, ಈ ಕಲರ್ ಓಕೆ ಅಲ್ಲ?
32 ತರದ್ದು ಅಡಿಗೆ ಮಾಡ್ತೀನಿ. ಸುತ್ತ ಹತ್ತಳ್ಳಿ ನಂತರ ಯಾರು ಮಾಡಲ್ಲ. ಏನ್ರಪ್ಪ?
ಆಯ್ತು ಬಿಡಪ್ಪ, ಹುಷಾರ್ ಕಣ್ಲಾ.
ಶಿವಣ್ಣ, ಇಲ್ಲಿ ಏನಾಗ್ತಿದೆ?
ನಿಮ್ಮ ಯಜಮಾನರು ದೇಶನೇ ಕಾಯಕ್ ಹೋಗಿರುವಾಗ ನಾವಿಷ್ಟು ಮಾಡದೇ ಇದ್ರೆ ಹೇಗಮ್ಮ?
ಅಲ್ವಾ ಮತ್ತೆ?
ಸರಿಯಾಗಿಡ್ಲಾ? ಒಂಚೂರು ಬಲಗಡೆ ಗಿಡ. ಆ ಮೇಕಿತ್ತು ಅಲ್ಲೋಡ ತಾತಪ್ಪ ಮಾವಿನ ಸೊಪ್ಪು ಕಟ್ಟಿರೋದು.
ಸುಮ್ಮನೆ ಇರಲ್ಲ.
ಲೇ, ಸರಿಯಾಗಿ ಹಾಕು, ಇಲ್ಲ ಅಂದ್ರೆ ನನಗೂ ಕಿರ್ಚಾಡಕ್ ಬರುತ್ತೆ.
ಅಣ್ಣ, ಹಂಗಿದ್ರೆ ಇದು ನಿಮ್ ನಾರ್ಮಲ್ ವಾಯ್ಸಾ?
ಏ ಕಟ್ಲ ಸುಮ್ನೆ.
ಅಪ್ಪ ಇದ್ದಿದ್ರೆ ನಾಳೆ ಮಂಟಪಕ್ಕೆ ಅವರೇ ಕರ್ಕೊಂಡು ಹೋಗಿರೋರು. ಆದ್ರೆ ಈಗ ಇಡೀ ಊರೇ ಅವ್ರ ಮನೆ ಮದುವೆ ಅಷ್ಟೇ ಸಡಗರ ಮಾಡ್ತಿದ್ದಾರೆ.
ಏ, ಸಿಗ್ನಲ್ ಸಿಕ್ತು, ಸಿಗ್ನಲ್ ಸಿಕ್ತು.
ಅಪ್ಪ,
ತುಂಬಾ ಚೆನ್ನಾಗಿ ಕಾಣ್ತಿದ್ಯಾ ಮಗಳೇ. ಸಾರಿ, ನಾನಲ್ಲಿರಕ್ಕಾಗ್ಲಿಲ್ಲ.
ಸರ್, ಇವಳು ಬರೀ ನಿಮ್ಮ ಮಗಳಲ್ಲ, ನಮ್ಮ ಊರಿನ ಮಗಳು. ನೀವು ಆರಾಮಾಗಿ ಬನ್ನಿ.
Thank you.
ಒಂದೇ ಒಂದ್ಸಲ ನಾನು ಇಡೀ ಫ್ಯಾಮಿಲಿ ನೋಡ್ಬೋದಾ?
ಒಟ್ಟಾಗಿ ಇರುವುದು ಎಂದೆಂದಿಗೂ ವಿಶೇಷ. ಹೆಮ್ಮೆಯೊಡನೆ ಜೀ ಪ್ರಸ್ತುತಪಡಿಸುತ್ತಿದೆ ಸ್ನೇಹ, ಪ್ರೀತಿ ಮತ್ತು ಕುಟುಂಬದ ಕಥೆಗಳು. ಪ್ರತಿಯೊಂದು ದಿನವೂ ಪ್ರತಿಯೊಂದು ಮನೆಯಲ್ಲೂ ನಿಮ್ಮೆಲ್ಲರಿಗಾಗಿ ಸದಾ ನಿಮ್ಮ ಕಥೆಗಳು. ನಿಮ್ಮ ಜೀ.